ನೋಡ್ರಿ ಫ್ರೆಂಡ್ಸ್, ಇವತ್ತು ತಂಬ ಬಂದೈತೆ ಅಮಾವಾಸ್ಯೆ ದಿವಸ. ನಮ್ಮ ಪಪ್ಪ ಅದಕ್ಕೆ ಪೂಜೆ ಮಾಡಕ್ ಕುಂತಾನ.
ಪೂಜೆ ಮಾಡ್ಸಕ್ಕೆ ಸ್ವಲ್ಪ ಹಂಗೆ ಮಾಡಕತ್ತಾನೆ. ಹ್ಞೂ ನೋಡಿ ಎಷ್ಟೊತ್ತು ಅಕ್ಕಿ ಬೆಲ್ಲ ತಿಂದ್ರೆ ಪೂಜೆ ಮಾಡಿಸ್ಕೊಂತ ತರೂರಾಗ ಅಂದ್ರೆ ಅಷ್ಟು ಗಡ್ಡೆ ಬ ಹವಾದ್ ಮಾಡೋದು ನೋಡ್ರಿ. ಅಷ್ಟು ಗೇಟ್ ಡನ್ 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 ಹೊಡಿತೈತಿ ನೋಡಿ. ನೋಡ್ರಿ, ಸೊನ್ನೆ ಅಂದ್ರೆ ಸೊನ್ನೆ ತಿಂದು ಹೋಗಂದ್ರೆ ಹೋಗ್ಬಿಡ್ತೈತೆ. ಖುಷಿ ಆಯ್ತು ಬೆಳಗ್ಗೆ ಬೆಳಗ್ಗೆ ಇವತ್ತು ಅಮಾವಾಸ್ಯೆ ದಿವಸ ಗೋಪೂಜೆ ಮಾಡಿದ್ದಕ್ಕೆ.
ಹಾಯ್ ಸ್ನೇಹಿತರೆ, welcome to our channel. Sorry hi ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮಿದ್ದೀವಿ ರೀ. ಬರ್ರಿ, ಇವತ್ತಿನ ಲಾಗು ಈಗ ಶುರು ಮಾಡ್ಕೊಳಕತ್ತೀನಿ. ಇವತ್ತು ಅಮಾವಾಸ್ಯೆ. ಬೆಳಿಗ್ಗೆದ್ದು ಎಲ್ಲ ಕೆಲಸ ಮುಗೀತು. ಎಲ್ಲ ಕ್ಲಿಪ್ಪಿಂಗ್ಸ್ ಐತಿ, ಶೇರ್ ಮಾಡ್ತೀನಿ, ಅದನ್ನ ನೋಡ್ಕೊಂಡು ಬರ್ರಿ. ಮನೆ ಕ್ಲೀನಿಂಗ್ ಅಂತೂ ನಿನ್ನೆ ಮಾಡಿದ್ದೆ ನಾನು, ನಿನ್ನೆ ಸಂಜೆನೇ ಮಾಡಿದ್ದೆ. ಇವತ್ತೆದ್ದು ಮಿಕ್ಕಿದ ಎಲ್ಲ ಕೆಲಸ ಮಾಡಿಕೊಂಡು ಪೂಜೆ ಎಲ್ಲ ಮಾಡಿದೆ. ಯಜಮಾನ್ರ ಮಕ್ಕಳು ಇಬ್ಬರಿಗೆ ತಲೆ ಸ್ನಾನ ಮಾಡಿಸಿದ್ರು. ನಾನು ಇವತ್ತು ಮಾಡಿಲ್ಲ ರೀ. ಕೆಲವೊಂದು ನೀವು ಕಮೆಂಟ್ ಮಾಡಿರಿ, ಕರೆಕ್ಟಾಗಿ ಸರಿನಾ ತಪ್ಪಾ ಅಂತೇಳಿ. ಒಂದಷ್ಟು ಜನ ಅಮಾವಾಸ್ಯೆ ದಿನ ಹೆಣ್ಮಕ್ಳು ತಲೆ ಸ್ನಾನ ಮಾಡಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ಇವತ್ತು ನಾನು ಮಾಡಿಲ್ಲ. ನಾಳೆ ಪಾಡ್ಯ ದಿವಸ ಹೇಗೋ ಪೂಜೆ ಚಲೋ ಹಾಕೋಲ್ಲ, ನಾಳೆ ಮಾಡಿದ್ರೆ ಆಯಿತು ಫಸ್ಟೇ ಅಂತೇಳಿ ಇವತ್ತು ನಾನು ಮಾಡಿಲ್ಲ. ಇವತ್ತಂತಲ್ಲ, ಯಾವುದೇ ಅಮಾವಾಸ್ಯೆ ದಿವಸ ಮಾಡಲ್ಲ ನಾನು, ಪಾಡ್ಯ ದಿವಸ ಮಾಡಿರ್ತೀವಿ ತಲೆ ಸ್ನಾನನ. ನೀವೆಲ್ಲ ಯಾವಾಗ ಮಾಡ್ತೀರಿ ಕಮೆಂಟ್ ಮಾಡಿ ಹೇಳ್ರಿ. ಬರ್ರಿ, ಈಗ
ಮತ್ತೆ ಮತ್ತೆ
ಇವರು ಇವರಿಬ್ರಿಗೆ ತಲೆ ಸ್ನಾನ ಮಾಡಿಸಿ ಇಷ್ಟು ರೆಡಿ ಆಗೀವಿ. ಗಾಡಿ ಪೂಜೆ ಆಯಿತು, ಆಕಳ ಪೂಜೆ ಆಯಿತು, ಮನೆ ಪೂಜೆ ಆಯಿತು, ದೇವ್ರ ಪೂಜೆ ಆಯಿತು,
ನಾನು ಬಾಯ್ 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 ಬಾಯ್.
ಎಲ್ಲ ಆಗೈತಿ. ಈಗ ದೇವಸ್ಥಾನಕ್ಕೆ ಹೊಂಟೀವಿ ರೀ. ಹಿರಣ್ಣಗೆ ಹೋಗಿ ಬಂದು ನಾಷ್ಟ ಮಾಡಬೇಕು. ಹೆಂಗಾಗಿ ರೋಡೆಲ್ಲರು.
ಇವತ್ತು ಮನ್ಯಾಗ ಅದಾರ. ಇವತ್ತು ನಮ್ಮ ಅಂಗಡಿ ಸ್ಟಾರ್ಟ್ ಮಾಡಿ ಇಪ್ಪತ್ತೆರಡನೇ ದಿನ.
ಹಾಂ,
ಇಪ್ಪತ್ತೆರಡು ದಿನದಲ್ಲಿ ಹಾಫ್ ಡೇ ಮಾಡಿದ್ದೆ ಒಂದು ದಿವಸ.
ಎರಡು ದಿನ ರಜೆ. ಹಾಂ, ಒಂದು ಹಾಫ್ ಡೇ ಇವತ್ತು.
ಹದಿನೈದು ದಿವಸ ಆದಮೇಲೆ ಹಾಫ್ ಡೇ ಮಾಡಿದ್ದೆ. ಇವತ್ತು ಹಾಫ್ ಡೇನ ರೀ.
ಹೌದ್ರಿ.
ಆಯಿತು, ದೇವಸ್ಥಾನಕ್ಕೆ ಹೋಗಿ ಬಂದು ಸ್ವಲ್ಪ ಶಾಂತಿ ಮನ್ಯಾಗ ರೆಸ್ಟ್ ಮಾಡಿ ದುಡಿಯೋಕೆ ಹೋಗೋದು.
ಹ್ಞೂ,
ಮನ್ಯಾಗ ಕುಂತ್ರೆ ಹಿಂಗಾಗಿ ಅಂಗಡಿನ ಹಂಗೆ ಮಾಡ್ಕೊಂಡ್ವಿ.
ಏನಾಗಲ್ಲ. ಹ್ಞೂ ಸರಿ.
ಮಮ್ಮಿ, ನಾ ಇಲ್ಲಿಂದ ಪೈಸೆ ತರಿಸ್ಲೆ?
ಹಾಂ, ಹ್ಞೂ, ಅಲ್ಲಿ ಕಣಿಕಾಕ ಕರ್ಕೊಂಡು ಇಟ್ಕೋತಾರೆ ದೇವಸ್ಥಾನ ಅಂದ್ಬಿಟ್ಲೆ. ಈಗ ನಾಷ್ಟಾಕ ಸ್ನೇಹಿತರೆ ಹೆಸರು ಕಾಳು ನೆನೆಸಿಟ್ಟಿದ್ದೆ ರಾತ್ರಿ. ಪಡ್ ಮಾಡ್ಬೇಕು ನಮ್ಮ ತನಗೆ ಹಸಿವಾಯ್ತು, ಕಿರಿಕಿರಿ ಮಾಡತೈತೆ. ರಾತ್ರಿ ಉಂಡು ಮಕ್ಕೊಂಡಿಲ್ಲ, ಅದು ರುಬ್ಬಿಟ್ಟೀನಿ.
ಬಾಟ್ಲಿ ಕೊಡ್ರಿ ತನ್ಮಯ ಅವ್ರು, ಹೋಗ್ ಬರ್ರಿ.
ಬಂದು ಬಿಸಿ ಬಿಸಿ ಪಡ್ಡು ಹಾಕ್ಬೇಕ್ರಿ. ಬಿಸಿ ಬಿಸಿ ಪಡ್ಡು ಹಾಕಿದ್ರೆ ಯಜಮಾನ್ರು ಚಟ್ನಿ ಮಾಡಿಬಿಡ್ತಾರೆ, ನಾಷ್ಟ ಮಾಡಕ್ಕೆ ಬರ್ತೈತಿ. ಹಾಗೆ ಬರ್ತಾ ಕರ್ಬೇವು ಕೊತ್ತಂಬರಿ ಅದಿಲ್ಲ ರೀ, ಸಿಕ್ಕರೆ ತೊಗೊಂಬರ್ಬೇಕು ಚಟ್ನಿಗೆ. ಹೋಗೋಣ ಬರ್ರಿ ನೋಡೋಣ. ಇವತ್ತಿನ ವ್ಲಾಗ್ ಏನೆಲ್ಲ ಇರ್ತಲ್ಲ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಡು ಬರ್ರಿ. ಕೀ ತೊಗೊಂಡ್ರನ್ ಪಾಪ? ಏ ತೊಗೊಂಡ್ರನ್ ಪಾಪ ಕೀ ಮನಿ ಇದೆ. ಎಲ್ಲೆಲ್ಲ ಹಾಕಿರೋ?
ಇಲ್ಲೇನು ಕಣ್ ಮುಂದನ ಐತಿ.
ಇಂದು ನಾವು ಅಮಾವಾಸ್ಯೆ ಪ್ರಯುಕ್ತ ವೀರಭದ್ರೇಶ್ವರ ದೇವರ ಗುಡಿಗೆ ಬಂದಿದ್ದೆವು. ಗುಡಿಯ ಮುಂದೆ ಚಂದವಾಗಿ ರಂಗೋಲಿಯನ್ನು ಬಿಡಿಸಿದ್ದರು. ನಾವು ಕುಟುಂಬದವರೆಲ್ಲ ಬಂದಿದ್ದೆವು. ನಾವು ತುಂಬ ಸಾರಿ ದೇವಸ್ಥಾನ ತೋರಿಸಿದ್ದೇವೆ, ಆದರೆ ಇನ್ನೊಂದು ಸಲ ತೋರಿಸ್ತಾ ಇದ್ದೇವೆ. ಬಂದಿದ್ದೆ ನಮ್ಮದು ಗುರು ಗುರುತು ಬೇಕಲ್ಲ ಅದಕ್ಕೆ. ಇವತ್ತು ಅಮಾವಾಸ್ಯೆ ಅಲ್ರಿ, ಮಧ್ಯಾಹ್ನ ಬೆಳ್ಳಿಯ ರಥ ಜರುಗುವುದು. ಮಧ್ಯಾಹ್ನ ಒಂದು ಗಂಟೆಗೆ ಪ್ರತಿ ಅಮಾವಾಸ್ಯೆ ಜರುಗುತ್ತದೆ. ಶಿಲ್ಪ ಮಾತಾಡಿಸಿ ಇಲ್ಲಿ. ಇಂದು ಮಧ್ಯಾಹ್ನ ಒಂದು ಗಂಟೆಗೆ ಬೆಳ್ಳಿ ರಥವು ನೆರವೇರುವ ನೆರವೇರುವುದು. ನಾವು ಇಂದು ಕರೆಕ್ಟಾಗಿ ಒಂಬತ್ತು ಗಂಟೆಗೆ ದೇವಸ್ಥಾನಕ್ಕೆ ಬಂದೆವು.
ಅಲ್ಲಿ ತೋರ್ಸ ಪಾಗ್ಲ.
ದೇವಸ್ಥಾನದ ಒಳಗಡೆ ಈ ಥರ ಇತ್ತು. ನೀವು ಯಾರೆಲ್ಲ ಮನೆಯಿಂದ ನೋಡ್ತಿದ್ದೀರಿ, ಇಲ್ಲೇ ನೋಡಿ ಬಿಡಿ. ಈಶ್ವರ ಲಿಂಗು. ಹಾಂ, ನಮ್ದು ರೀ ಮೊದ್ಲಾಗಿನೇನ್ರಿ
ನಮ್ಮವ್ರಿ ಯಾಕೆ ಮಾಡ್ತೀನ ಮಾಡು.
ಬರ್ರಿ. ನಾವು ಇಲ್ಲೇ ಮುಚ್ಕಂಡಿ ಹತ್ರ ಸಣ್ಣ ಪುಟಾಣಿ ಒಂದು ಹೋಟೆಲ್ ಐತ್ರಿ, ಅಲ್ಲೇ ಉಪ್ಪಿಟ್ಟು ಮತ್ತು ಪೂರಿ ಜೋರು ಐತಿ ವ್ಯಾಪಾರ. ನಾವು ಬೆಳಗ್ಗೆ ಬೆಳಗ್ಗೆ ಹಸ್ಕೊಂಡಿದ್ರೆ ಸಿಹಿ ಸಿಹಿ ಖಾರ ಖಾರ ಇದು ಉಪ್ಪಿಟ್ಟು. ಮತ್ತು ಸತೆ ಟೈಮ್ ಆಗಿಬಿಟ್ಟೈತ್ರಿ, ನಮ್ಮ ಸಾವ್ಕಾರ ಅಳಾತಿದ್ರು, ಹಸಿವು ಐತೆ ಅಂತೇಳಿ ಇಲ್ಲೇ ನಾಷ್ಟ ಮಾಡಿದ್ದು. ಫಸ್ಟ್ ಟೈಮ್ ರೀ ಇಲ್ಲೇ ಎಷ್ಟು ವರ್ಷದಾಗ. ಪುರಿ ಬರೀ ನೋಡು.
ಹ್ಞೂ ನಾನು ಅದನ್ನ ನೋಡಿದೆ.
ಮನ್ವಿತ ಡಿಕ್ಕಿ ಒಳಗೆ ನೀರಿದ್ದು ರೀ, ತಾನೇ ಡಿಕ್ಕಿ ಓಪನ್ ಮಾಡಿ
ಪಾಪ, ನಿನ್ ಗಾಡಿ ಲಾಕ್ ಆಗಿತ್ತು, ಅದು ಕರೆಕ್ಟ್ ಮಾಡಿ.
ತಗೊಂಬಂದು. ದೊಡ್ಡವಾದ್ ಬಿಡಪ್ಪ, ಹೆಲ್ಪ್ ಮಾಡಂಗಾದ್ರೆ. ಬರೀ ನಿಮ್ಮ ಮಮ್ಮಿ ಶೇವ್ ಮಾಡೋದಾಗಿತ್ತು, ನಾನು ನನಗೆ ಹೆಲ್ಪ್ ಮಾಡಕ್ಕೆ ನೀ ಬಂದಂಗಾತ. ಹೆಲ್ಪ್ ಮಾಡಕ್ಕೆ ತಯಾರಾದ ನನ್ನ ಮಗ ನೋಡ್ರಿ, ತಾನಾವ ನೀರು ತೊಗೊಂಡು ಬಂದನ. ಇಲ್ಲಿ ಫಿಲ್ಟರ್ ನೀರು ಇರಲಿಲ್ಲ ರೀ, ಹಂಗಾಗಿ.
ಇನ್ನೂ ಮಂದಿ. ಹ್ಞೂ ಇದು ಸರಿ. ಈಗ ನೋಡ್ರಿ ಇಲ್ಲಿ ಆಟ ಆಡಕತ್ತಾರೆ ಇವರು. ನಾಷ್ಟ ಮಾಡಿದ್ರೆ ಏನಾರು ಕೊಡ್ಸ ಅಂತ ಜಗಳ ಮಾಡಕತ್ರ. ಮಕ್ಕಳದ್ದು ಬಂದಲ್ಲಿ ಇರ್ತೈತಲ್ರಿ, ಏನಾರು ಕೊಡ್ಸೋದು. ಹತ್ತು ರೂಪಾಯ್ದು ಇವನ್ ತೊಗೊಂಬಂದ ನೋಡ್ರಿ ಬಬಲ್ಸ್. ಪಾವ್ ಎಷ್ಟಕ್ಕೊಂದು ಬಿಟ್ಟಲ್ಲ ಸರ್. ಸ್ಲೋ ಓದ್ಕಂದ ಬರ್ತೈತಿ.
ಹಿಂಗ ಹಿಂಗ ಜೋರು
ಬಾಳ್ಸ್ ತಗೋತಾನ ಬೂ ಬಾಳ್ಸ್ ಎದ್ದು ಹಿಂಗೆ.
ಹಿಂಗ ಹಿಂಗ್ ಮಾಡಿ.
ಹಾಂ ಹಾಂ ಓದ್ವಲ್ಲ, ಖುಷಿ ಆತ ಕೆಂಪಿ.
ಹಾಯ್ ಸೂಪರ್ ತಾನು.
ಓ ಕಣ್ಣಿಗೆ ಗೊತ್ತ
ಹಾಯ್
ಸರ.
ಹಿಡಿ ಕೆಂಪಿ. ಅಯ್ಯೋ, ಇವೇನು ಕೊಟ್ಟಿರ್ತಾರೆ ಇವು?
ಎಷ್ಟು ನಾಟಕ ಉಂಟು.
ಬಬಲ್ ಇಟ್ಕೊಂಡೆ ನೋಡ್ರಿ ಇಲ್ಲಿ. ಬಬಲ್ ಬಬಲ್ ಇಟ್ಕೊಂಡಿ.
ಹ್ಞೂ
ಇನ್ನೊಂದು ಬಬಲ್.
ಹ್ಞೂ ಚಂದ ಕಾಣಿಸ್ತಲ್ಲ ವಾತಾವರಣ, ಹಸಿರು ಐತಿ ಇಲ್ಲಿಂದ ಬ್ಯಾಕ್ಗ್ರೌಂಡ್.
ಹಿಡಿ ಕೆಂಪಿ. ಹೊಡಿ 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 ಹೊಡಿ
ತನುಷ್ ಮನ ಬಿಡ ನೀ ಮನ್ವಿತ್ ನೀನ
ಅಲ್ಲಿ ಹೋಗನ್ನಿ, ಅಲ್ಲಿ ಹಿಂದೆ ಹೋಗನ್ನ.
ಮೊನ್ನೆ ಇಬ್ರು ಮಮ್ಮಿ ನೀನು ಒಟ್ಟಿಗೆ ಮಾಡ್ರಿ. ಓದ್ಬಿಡು. ಈ
ಕೈಯಾಗಿ.
ಕೈಯಾಗ ಇಲ್ಲಿ ಕಂದು ಏ ಮನ ಭಾಳ ಬಿಟ್ಟಲ್ಲ.
ಹೊಡಿ ಹೊಡಿತಾನು.
ಆತ ಎರಡು ಗಂಟೆ ಆತಂದ್ರೆ ಏನು ಮಾಡಾಕತ್ತೀವಿ ಅಂದ್ರೆ ನಾವು ಮೇಡಮ್ ಇಷ್ಟೊತ್ತ ನೀವು ಇಷ್ಟು ಬಟ್ಟೆ ಒಗೆದಾಕಿದ್ಲು ನೋಡ್ರಿ. ಇವ್ರ ಮಕ್ಕಳು ಭಾಳ ಇದ್ವು.
ಪಪ್ಪ, ಇಲ್ಲಿ ನೋಡ, ಬಬಲ್ ಬರ್ತಾ.
ಓಪ ಹಾಂ ಇವ್ರು ಬಬಲ್ಸ್ ಆಟ ಆಡಕತ್ತಾರ. ಆಗಲ್ ತೊಗೊಂಬಂದ್ವಲ್ರಿ ದೇವಸ್ಥಾನಕ್ಕೆ ಹೋದಾಗ. ನಾನು ಹಿಂಗೆ ಸ್ವಲ್ಪ ಹೊರಗಡೆ ಹೋಗಿ ಬಂದ್ರಿ. ತೆಂಗಿನಕಾಯಿ ಪೂಜೆಗೆ ಸ್ವಲ್ಪ ತರಕಾರಿ ಮತ್ತು ಪೂಜೆಗೆ ಕಾ ತೆಂಗಿನಕಾಯಿ ಎಲ್ಲಿ ಬೇಕಾಗಿತ್ತು. ಬೆಳಗ್ಗೆ ಹಂಗೆ ಪೂಜೆ ಮಾಡ್ಯಾಡ್ರಿ. ಈಗ ಹೊಳ್ಕಾಯಿ ಎಕ್ಸ್ಚೇಂಜ್ ಮಾಡ್ಬೇಕು, ಇನ್ನೂ ಮಾಡಿಲ್ಲ. ದೇವಸ್ಥಾನಕ್ಕೆ ಹೋಗೋ ಅಡ ಅಬ್ಬರದೊಳಗೆ. ಈಗ ಆಕಿ ಬಟ್ಟೆ ಒಗ್ದು ಬರಾಗ ನಾನೆಲ್ಲ ಮಿಕ್ಸಿ ಹಾಕೊಂಡ್ರಿ. ಮಿಕ್ಸಿ ಹಾಕಿ ಇಟ್ಟಿದ್ದೆ.
ನೋಡಿ ಫಸ್ಟ್.
ಈಗ ನೋಡ್ರಿ ಹ್ಞೂ ಚಟ್ನಿ ಮಾಡಿಟ್ಟಿದ್ದೆ, ಎಲ್ಲ ರುಬ್ಬಿ ಇಟ್ಟಿದ್ನಿ. ಮೇಡಮ್ ಅವ್ರು ಬಟ್ಟೆ ಹೋಗಿ ಸುಸ್ತಾಗಿ ಬಂದಾರು. ಈಗ ನಾವು ಮಿಕ್ಸಿ ಹಾಕಿ ಸುಸ್ತಾಗೀವಿ. ಸುಡು ಸುಡು ಪಡ್ಡು ಹೆಸರು ಪಡ್ಡು ಮಾಡ್ಕೊಡ ಮಾಡಿ ಕೊಡಾಕತ್ತಾಳ್ರಿ.
ಹ್ಞೂ
ಬೆಳಗ್ಗೆ ಅಂತ ನೀವು ನೋಡ್ರಿ, ಹೊರಗಿನ ಅಷ್ಟ ಬೆಳಗ್ಗೆ ಹೊರಗಾಗಿತ್ತು. ಈಗ ಮಧ್ಯಾಹ್ನ ಊಟಕ್ಕೆ ಹೋಗ್ಬೇಕು ಅನ್ಕೊಂಡು ದೇವಸ್ಥಾನಕ್ಕೆ ಅಲ್ಲಿ, ಯಾಕಂದ್ರೆ ಕೆಲಸ ಭಾಳ ಇದು ಮನ್ಯಾಗ, ಹಾಗಾಗಿ ಮತ್ತೆ ಹೊರ ಲೇಟ್ ಆಗುತ್ತೆ ಅಲ್ಲೇ. ಮತ್ತು ಇದು ಹೆಸರುಗಳನ್ನು ನೆನೆ ಹಾಕಿ ಇಟ್ಟಿದ್ದಲ್ರಿ, ಮತ್ತೆ ಕೆಡ್ತದೆ ಅಂಥೇಳಿ ಇಲ್ಲಿ ಬಿಸಿ ಬಿಸಿ ತಿಂದ್ರದಂತ ಹೇಳಿ ಅದಾಡ್ರಿ.
ರುಬ್ಬಿಟ್ಟಿದ್ವಿ.
ಇವತ್ತು ಮನ್ವಿತರ ಸ್ಕೂಲಿನ ಮೊದಲನೇ ಹಾಲಿಡೇ ಹಿಂಗಿತ್ತು ನೋಡ್ರಿ. ಅಮಾವಾಸ್ಯೆ ಇವತ್ತು, ಅಮಾವಾಸ್ಯೆ ಬೇರೆ. ನಾನು ಇವತ್ತು ಸೂಟಿ ಮಾಡಿದ್ನಿ, ಭಾಳ ದಿನ ಆಗಿ ಸೂಟಿ ಮಾಡಿದ್ದಿಲ್ಲಲ್ಲ, ಹಾಗಾಗಿ ಹೋಗ್ತೀನಿ ರೀ. ಸೂಟಿ ಅಂದ್ರೆ ಪೂರ್ತಿ ಮಾಡಂಗಿಲ್ಲ, ಹಾಫ್ ಡೇ ಆರ ಮಾಡ್ತೀನಿ ಈಗ. ಇವ್ರು ಬ್ಯಾಡ ಅನ್ನಕತ್ತಾರ, ಅದ್ರ ನೋಡ್ಬೇಕು ಏನಾಗುತ್ತೆ. ಟೈಮ್ ಎರಡು ಗಂಟೆ ಆಗೈತಿ, ಉಂಡು ತಿಂದು ನೋಡೋಣ.
ನಿದ್ದೆ ಹತ್ತಿತ್ತಂದು ನೋಡ್ತಾರೆ ಅವ್ರು ಆಮೇಲೆ ಉಂಡು ತಿಂದು.
ಹ್ಞೂ ಮತ್ತು ಸಣ್ಣ ಉಳ್ಳಾಗಡ್ಡೆ ಹೆಚ್ಚಿಟ್ಟೀನಿ ಇದ್ರೊಳಗೆ. ನನಗೆ ಆನಿಯನ್ ಹಾಕ್ಕೊಂಡು ತಿನ್ನೋದು ಭಾಳ ಇಷ್ಟ ಪಡ್ಡೊಳಗೆ. ನೆಕ್ಸ್ಟ್ ಹಾಕ್ತಿಲ್ಪ ಅವನ್ನ.
ಹ್ಞೂ
ಹೆಸ್ರು ಕಾಳು ಪಡ್ಡು ನೋಡ್ರಿ, ಅದ್ರ ಪಡ್ಡು. ಮಕ್ಕಳೇ ಬನ್ನಿ ಊಟ ಮಾಡಿ ಬರ್ರೋ, ಕೈ ತೊಗೊಂಡು ಬರ್ರಿ ಅದನ್ನ ಶಾಂಪು ನೀರು ಕೈ ತೊಗೊಂಡು. ಹಸಿವಾಗೈತಿಲ್ಲ ನಿಮ್ಗೆ, ಟೈಮ್ ಎರಡು ಗಂಟೆ ಆತ. ಬೆಳಗ್ಗೆ ಸ್ವಲ್ಪ ಸ್ವಲ್ಪ ಉಪ್ಪಿಟ್ಟು ತಿಂದಿರಿ. ಮನ್ವಿತ ಬಾ, ಇಟ್ಟು ಬಾ ಅದನ್ನ ಕೈ ತೊಗೊಂಡು ಬಾ.
ಇದೆಲ್ಲ ಹೋಗೈತೆ.
ಒಟ್ಟು ಭಾರಿ ಅಂದ್ರೆ ಭಾರಿ ಆಗ್ಯಾವ್ರಿ, ಮೆದುವಾಗಿ ಹಿಟ್ಟು ಭಾರಿ ಅನ್ನತ್ರಿ ಅದು. ಹೋಗಂತೆ ಟೇಸ್ಟ್ ಮಾಡು. ಇದರ ತಿಂತಾರೆ ಬಿಡಿ ಬಿಸಿ ಸೇರಿ ಒಟ್ಟಿಗೆ. ಮತ್ತೆ ಅದು ಮನ್ ತುಂಬ ಬಾಣೆ ಮಾಡ್ಕೊಂಡು ಕುಂದಿರ್ತಿ. ಸುಡಲ್ತ ಏನು ಬಾಯಿ ಒಮ್ಮಕ್ಕಳಿಗೆ.
ಹ್ಞೂ
ಹ್ಞೂ ಎಮ್ಮೆ ಎಮ್ಮೆ ಹುಡುಗಿ ಭಾರಿ ಪಾಸ್ ಕೆಲಸ ಮಾಡ್ತೈತ್ರಿ.
ಹ್ಞೂ
ಎಷ್ಟೋ ಕೊಂಡಾರಿ ಬಿದ್ದಿರು ಬಟ್ಟಿ ನೀನು ಒಗ್ದಿಲ್ಲ, ಇವತ್ತ ಹೋಗ್ಯಾಕತ್ತಾಳ, ಒಗದಾಳ. ಸುಸ್ತಾತವಿ.
ಇಲ್ಲಪ್ಪ, ಅದಕ್ಕೆ ಜಾಸ್ತಿ ಬಟ್ಟೆ ಒಗ್ದೀನಿ ಟ್ರಿಪ್ಪಿಗೆ ಹೋಗಿ ಬಂದ. ಮೂರು ಮೂರು ದಿನದ್ದು ಒಬ್ಬೊಬ್ಬರು ನಾಲ್ಕು ನಾಲ್ಕೈದು ಜೋಡಿ.
ಹ್ಞೂ ಯಾಕಂದ್ರೆ ಬೆಳಗ್ಗೆ ಅಡುಗೆ ಕೆಲಸ ಇಲ್ಲಲ್ಲ, ಅದಕ್ಕೆ
ಹ್ಞೂ
ಆ ಕೆಲಸ ಅಲ್ಲಿ ಬಂತು ಡಬಲ್. ಓಕೆ, ಎಲ್ಲ ಅಡ್ಜಸ್ಟ್ಮೆಂಟ್ ಮೇಲೆ ಮಾಡ್ತಿರ್ತೀರಿ ನೀವು.
ಹ್ಞೂ ಹೌದು. ಎಲ್ಲೇ
ಹ್ಞೂ ಮಮ್ಮಿಗೆ ವರ್ಷ ಏನು ಏನು ಸಿಗುತ್ತೆ ಮಮ್ಮಿಗೆ ಬಟ್ಟೆ ಒರ್ಸಿ ಬಿಡಿದ್ರಿ ನೀವು ಕೈ ತೊಗೊಂಡು. ನಾನು ಹಿಂಗೆ ಬಾಲ್ಯತನು ನಮ್ಮ ಮೌನಿಸಿಗೆ ಹಿಂಗೆ ಒರ್ಸಿ ಬಿಡ್ತಿದ್ದೆ ಎಲ್ಲ. ಊಟ ಮಾಡಿದ್ರೆ ಆತು, ಎಲ್ಲರ ಕೈ ತೊಗೊಂಡ್ರೆ ಆತು. ಹ್ಞೂ ತಿನ್ರಿ ಬಿಡ ಬಿಡ. ಕೈ ತೊಗೊಂಬಂದ್ರಿ. ಹ್ಞೂ ಅವತ್ತನು ಹೆಂಗೆ ಬಂದು ಜೀನ್ಸ್ ಪ್ಯಾಂಟ್ ಬಿಚ್ಚಿ ನೋಡಿ, ನಂಗೆ ಡ್ರೆಸ್ ಚೇಂಜ್ ಮಾಡಕ್ಕೆ ಬರಲ್ಲ ಬಂದ ತಕ್ಷಣ ನಿಂಗೆ ಮನ್ವಿತ ಟೈಟ್ ಅನ್ಸಲ್ಲ ಜೀನ್ಸ್ ಪ್ಯಾಂಟ್. ಈಗ ಊಟ ತಿಂದು ಕಳಿ.
ನಂಗೇನೂ ಗೊತ್ತಿಲ್ಲ, ನೂರು ಸಲ ಹೇಳ್ಬೇಕು.
ಅವನಿಗೇನು ಗೊತ್ತಾಗಲ್ಲ, ನಿಂಗೆಲ್ಲ ಗೊತ್ತಾಗುತ್ತಲ್ಲ.
ಲಾಸ್ಟ್ ನಂಬರ್ ಸಲ ಹೇಳ್ಬೇಕಿವ ನಂಗೆ.
ಹ್ಞೂ ನಿನಗೆ ಒಂದೇ ಸಲ ಹೇಳಿದ್ರೆ ಅರ್ಥ ಆಗ್ಬಿಡ್ತಲ್ಲ ಇಂಥವು. ಹ್ಞೂ.
ಸ್ನೇಹಿತರೆ, ಈಗ ನೋಡ್ರಿ ಸಂಜೆ ಮತ್ತೊಮ್ಮೆ ಪೂಜೆ ಮಾಡಿದೆ. ಕಾಯಿ ಅದೆಲ್ಲ ಏರಿಸಿ ಇದನ್ನೆಲ್ಲ ಚೇಂಜ್ ಮಾಡಿ ಮತ್ತೆ ಪೂಜೆ ಮಾಡಿದೆ. ಹೂವು ತೊಗೊಂಬಂದು, ಬೆಳಿಗ್ಗೆ ಹೂವು ಸಿಕ್ಕಿರಲಿಲ್ಲ, ದೇವಸ್ಥಾನಕ್ಕೆ ಹೋಗಿ ಬರುವಾಗ ಹೂವು ತೊಗೊಂಬಂದಿದ್ವಿ. ಪೂಜೆ ಮಾಡಿದೆ, ಸ್ವಲ್ಪ ಟೀ ಮಾಡ್ಕೊಂಡು ಕುಡಿದ್ವಿ. ಈಗ ರಾತ್ರಿ ಐತ್ರಿ, ಆ್ಯಕ್ಚುಲಿ ಸಂಜೆ ಎಲ್ಲ ಇದೆ, ರಾತ್ರಿ ವ್ಲಾಗ್ ಮತ್ತೆ ಕಂಟಿನ್ಯೂ ಮಾಡತ್ತೀನಿ ನಾನು. ಮಳೆ ಹತ್ತಿತ್ತು ನೋಡ್ರಿ, ಜಸ್ಟ್ ಎಲ್ಲ ಬಟ್ಟೆ ಒಣಗಿದ್ವಿ ಇವತ್ತು, ಅಷ್ಟು ಜಳ ಇತ್ತು ಮೊದಲ. ಒಣಗಿದ್ದು ಬೇಗ ತಗೊಳಕ್ಕಾಗಲಿಲ್ಲ, ಒಂದಷ್ಟು ಸಾಧ್ಯ ಆದಷ್ಟು ಎಳ್ಕೊಂಡೆ, ಉಳ್ದುದೆಲ್ಲ ತೊಯ್ಯಾಕತ್ತೇವಲ್ಲೇ.
ಜೋರು ಹತ್ತಿ ಬಿಡ್ತಾರೆ, ತಡ ಎಲ್ಲನ ಬಂದ್ಬಿಡುತ್ತೆ. ಮತ್ತು ಹೋಲ್ಬಿಟ್ರೆ ನಾಳೆ ಎಲ್ಲ ಒಣಗ್ತಾವೆ, ಮಳೆ ರಾಗಲಿ ನೋಡ್ರಿ, ಜೋರಾಯ್ತು ಮಳೆ. ಟೈಮು ಎಂಟು ಹತ್ತಾತು. ಮ್ಯಾಟ್ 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 ಈಗ ಮ್ಯಾಟಿಗೆ ಕಷ್ಟ ಆಗ್ಬಿಡ್ತೈತಿ. ಒಳಗೆ ರಾ ಟೈಮ್ ಎಂಟು ಹತ್ತಾತು. ನಾವು ಬೇಗ ಬೇಗ ಅಡುಗೆ ಮಾಡ್ಬೇಕು ಈಗ ರಾತ್ರಿ. ಇದು ರಾತ್ರಿ ಅಡುಗೆಗೆ ಯಜಮಾನ್ರು ಹಂಗೆ ಒಂದು ಸ್ವಲ್ಪ ಬಗಾರ ರೈಸ್ ಥರ ಮಣ್ಣು ಮಾಡಿದ್ದಲ್ಲ, ಆ ಥರ ಮಾಡು, ಶಾವ್ಗಿದು ಶಾವ್ಗೆ ಬಸಿ ಅಂದ್ರೆ ಅಷ್ಟೇ ಮಾಡ್ತೀನಿ. ಸೀದಾ ಮಾಡಿ ಚಿನ್ಫಾರ್ಮ್ ಅವನು ಹೊಲ್ಸಕ್ಕೋ ಕೆಳಗೆ ಚಾಪ ಅದನ್ನ ಚಲೀರಿ, ಎಳ್ದಾಡ್ಬೇಡ ತಮ್ಮನು. ನೋಡಾಕತ್ತೀರಲ್ರಿ ನೀವು, ನೋಡ್ರಿ ಮಳೆ ಫುಲ್ ಜೋರ ಐತಿ, ಸಣ್ಣ ಮಳೆ ಅಲ್ರಿ, ದೊಡ್ಡ ಮಳೆನೇ ಆತೈತಿ, ಗಾಳಿನೂ ಬಿಟ್ಟೈತಿ. ನೋಡ್ತಿರ್ಬೋದು ಗಿಡ ಹೆಂಗೆ ಅಳಾಡತ್ತೆ ಅಂತೇಳಿ. ಐದು ನಿಮಿಷ ಆಗಿಲ್ಲ ನೋಡ್ರಿ ಮಳೆ, ಇಷ್ಟು ನೀರು ಇಳಾಕತ್ತೇವೆ, ಬಟ್ಟೆ ಪೂರ್ತಿ ಒಣಗಿದ್ವು, ಅಷ್ಟು ಜೋರು ಗಟ್ರ ಎಲ್ಲ ಸೈಯನ ಹರಿಯಾಕತ್ತೈತಿ. ಸೌಂಡ್ ಇಲ್ಲ ಬಂದಂಥ ಮಳೆ, ಹಗಲೆಲ್ಲ ಬಿಸಿಲು ಹಂಗೈತೆ, ಜಳನ ಹಂಗೈತೆ. ಡೋರ್ ಹಾಕೊಂಡ್ಬಿಡೋಣ ಸಾಕು. ಎಲ್ಲರೂ ಹೇಳ್ತಾರೆ ಡೋರ್ ಹಾಕ್ತೈತೆ ನೀವು ಯಾವಾಗಲೂ ರಾತ್ರಿ ಅಂತೇಳಿ. ಅದು ಅಭ್ಯಾಸ ರೀ ನಮ್ಗೆ, ಯಾವಾಗಲೂ ತಗೊಂಡು ಇದ್ದು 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 ಕ್ಲೋಸ್ ಮಾಡ್ಕೊಂಡು ಇರೋಕೆ ಇದನ್ನ ಆಗೋದಿಲ್ಲ. ಹಾಯ್ ಫ್ರೆಂಡ್ಸ್, ಬರೀ ಇವತ್ತು ಹೊಸ ಸೀರೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳಕತ್ತೀನಿ. ಇದು ಸೆಮಿ ಮೈಸೂರು ಸಿಲ್ಕಲ್ಲಿ ಕ್ರೇಪ್ ಸಿಲ್ಕ್, ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಪ್ರೀಮಿಯಂ ಕ್ವಾಲಿಟಿ ಐತಿ. ನೀವು ನೋಡ್ತಿರ್ಬೋದು ಹೇಗಿದೆ ಅಂತೇಳಿ. ಬಟರ್ ಸಾಫ್ಟ್ ಇದ್ರೊಳಗೆ ಈ ಪ್ಯಾಟರ್ನ್ ನೋಡ್ರಿ ಯಾವ ಥರ ಐತಿ ತೋರಿಸ್ತೀನಿ ನಿಮ್ಗೆ ಪೂರ್ತಿಯಾಗಿ. ಫುಲ್ ಸೀರೆ ಈ ಥರ ಬರ್ತೈತಿ, ಭಾರಿ ಮಸ್ತ್ ಐತಿ. ಇದು ವೇರ್ ಮಾಡಿದಾಗಂತೂ ಇಷ್ಟು ಲುಕ್ ಕೊಡ್ತೈತಿ ಹೇಳ್ತೀನಿ ರೀ, ಭಾರಿ ಮಸ್ತ್ ಐತಿ. ಈಗ ನಾವು ಆಫ್ ಆ್ಯಂಡ್ ಆಫ್ ನೋಡ್ತೀವಿ, ಪ್ಲೇನ್ ಸಾರಿ ನೋಡ್ತೀವಿ, ಆಮೇಲೆ ಬಿಗ್ ಬಾರ್ಡ್ರ್ ಮೀಡಿಯಮ್ ಬಾರ್ಡ್ರ್ ಸೀರೆ ಎಲ್ಲ ಇರ್ತವೆ ಈ ಥರ ಪ್ಯಾಟರ್ನ್ಸ್. ಅದ್ರೊಳಗೆ ಈ ಸೀರೆ ಐತಲ್ರಿ, ಸ್ವಲ್ಪ ಡಿಫ್ರೆಂಟ್, ಸ್ವಲ್ಪ ಇಲ್ಲ ಊಟಕ್ಕೆ ಗೊತ್ತಾತ ಫುಲ್ ಡಿಫ್ರೆಂಟ್ ಐತಿ. ಕ್ವಾಲಿಟಿ ಅಂತೂ ಸೂಪರ್ ಆಗೈತಿ. ಇದನ್ನು ತೊಗೊಂಡವರೆಲ್ಲ ರಿವ್ಯೂ ಎಲ್ಲ ಕೊಟ್ಟರು ನಂಗೆ ಸೂಪರ್ ಐತಿ ಅಂತೇಳಿ. ಆಮೇಲೆ ಎಲ್ಲರೂ ಹೇಳೋದು, ಸೀರೆ ತೊಗೊಂಡ್ಮೇಲೆ ನೀವು ಫೋಟೋದಕ್ಕಿಂತ ಲೈವಲ್ಲಿ ನೋಡ್ತೀವಲ್ಲ ಆ ಸೀರೆನ ಭಾರಿ ಚಂದ ಕಾಣ್ತಾವು, ಬಂದ ಮೇಲೆ ನಮ್ಗೆ ಭಾಳ ಖುಷಿ ಆಕೈತಿ ಅಂತೇಳಿ ಹೇಳ್ತಾರೆ, ರಿವ್ಯೂ ಕೊಟ್ಟಿರ್ತಾರೆ ನನಗೆ ಆಲ್ಮೋಸ್ಟ್ ಕಸ್ಟಮರ್ ನಮ್ಮ ಕಸ್ಟಮರ್. ಹಾಗೆ ಇರ್ತೈತ್ರಿ ಸೀರೆ ಮಾತ್ರ. ಇದಂತೂ ಫಸ್ಟ್ ಟೈಮ್ ನಾ ಈ ಥರ ಪ್ಯಾಟರ್ನ್ ತರಿಸಿದ್ದು, ಭಾರಿ ಮಸ್ತ್ ಐತಿ. ಯಾರಿಗೆಲ್ಲ ಬೇಕು ಪಟ ಪಟ ಬುಕ್ ಮಾಡ್ಕೊಳ್ರಿ. ಸಾರಿ ನಾ ಈ ವಿಡಿಯೋ ಹಾಕೋದ ಲೇಟ್ ಮಾಡಿದೆ. ಈ ಸೀರೆ ಬಂದು ಹತ್ತತ್ರ ಎರಡು ಎರಡು ದಿನ ಆಗೈತಿ, ನಾನು ಬ್ಯುಸಿಯಾಗಿದ್ದೆ, ವಿಡಿಯೋ ಮಾಡೋಕ್ಕಾಗಿದ್ದಲ್ಲ ಸೀರೆದು. ಹಾಗಾಗಿ ಆಲ್ರೆಡಿ ಬರೀ ವಾಟ್ಸಪ್ ಒಳಗೆ ನಂಗೆ ಆಲ್ಮೋಸ್ಟು ಕಸ್ಟಮರ್ಸ್ ಅಲ್ಲೇ ಬುಕ್ ಮಾಡ್ಕೊಂಬಿಡ್ತಾರೆ ಸೀರೆನ. ಯೂಟ್ಯೂಬ್ಗೆ ವಿಡಿಯೋ ಹಾಕೋದು ಲೇಟ್ ಹಾಕ್ತೀನಿ ನಾನು. ಆಮೇಲೆ ಒಂದೊಂದು ಸರಿ ಸೀರೆ ಕಲರ್ಸ್ ಎಲ್ಲ ಹೋಗ್ಬಿಟ್ಟಿರ್ತೈತಿ, ಹಾಗಾಗಿ ಹಾಕಲ್ಲ. ನೋಡ್ತಿರ್ಬೋದು. ಇದ್ರ ಪ್ರೈಸ್ ಅದೆಲ್ಲ ಬೇಕಂದ್ರೆ ನೀವು ವಾಟ್ಸಪ್ ಮಾಡಿರಿ, ನಾನು ಡಿಸ್ಪ್ಲೇ ಮಾಡಿರ್ತೀನಿ ನಂಬರ್ನ six three six three double zero eight three eight ಒನ್ಗೆ WhatsApp ಮಾಡಿರಿ. ನಾನು ನಿಮ್ಗೆ ಇದ್ರದ್ದು ಪ್ರೈಸ್ ಇದ್ರ ಡೀಟೇಲ್ಸ್ ಎಲ್ಲ ನಿಮ್ಗೆ ಕೊಡ್ತೀನಿ. ಇದ್ರೊಳಗೆ same to same running blouse ಬರ್ತೈತಿ. ಆಮೇಲೆ ಪಲ್ಲು ಸೇಮ್ ಇದೇ ಥರ ಲೈನ್ಸ್ ಐತಿ, ಭಾರಿ ಮಸ್ತ್ ಐತಿ. ತೋರಿಸ್ತೀನಿ ನಾನು ನಿಮ್ಗೆ. ಇದ್ರೊಳಗೆ ಲೈನ್ಸ್ ಲೈನ್ಸ್ ಒಳಗೆ ಐತಿ ಪಲ್ಲು ಮಾತ್ರ, ಏನು ಚೇಂಜ್ ಇಲ್ಲ. ನಿಮ್ಗೆ ಕಾಣ್ಸತ್ತೆ ಅನ್ಸುತ್ತೆ ಈ ಥರ ಲೈನ್ಸ್ ಐತಿ. Same to same blouse piece ಮಸ್ತ್ ಐತಿ. ಕಲರ್ಸ್ ಒಟ್ಟು ಹತ್ತು ಕಲರ್ಸ್ ಇತ್ತು, ಎರಡು ಕಲರ್ ಹೋಗಿದೆ, ಇನ್ನು ಎಂಟು ಕಲರ್ ಐತಿ ನೋಡ್ರಿ.
ಇದು ಒಂದು, ಇದು ಬಾಟಲ್ ಗ್ರೀನ್. ನೆಕ್ಸ್ಟು ಇದಕ್ಕೆ ಯಾವ ಗ್ರೀನ್ ಅಂತೀರಿ ನೋಡ್ರಿ, ಪಾ ಪಾಸ್ ಪಿಸ್ತಾ ಕಲರ್ ಅಂತೀರೋ ಯಾವ್ದಂತೀರಿ, ಇದೊಂದು ಕಲರ್ ಐತಿ. Next baby pink, baby pink ಅನ್ನೋಕ್ಕಿಂತ ರಾಣಿ ಪಿಂಕ್ ಬರುತ್ತೆ ಏನ್ರಿ ಇದು ಕಲರ್. ಚಂದ ಐತಿ ಕಲರ್ ಮಾತ್ರ, ಫುಲ್ ಎಲಿಗೆಂಟ್ ಲುಕ್ ಕೊಡೋಂಥ ಕಲರ್ಸ್. ಹೆವಿ ಡಾರ್ಕ್ ಅಂತ ಇಲ್ಲ, ಲೈಟ್ ಅಂತ ಇಲ್ಲ, ಕಲರ್ಸ್ ಮಾತ್ರ ಭಾರಿ ಮಸ್ತ್ ಐತಿ. ಆಮೇಲೆ ನಿಜ ಫ್ಯಾಬ್ರಿ ಫ್ಯಾಬ್ರಿಕ್ ಅಂತೂ ಸಿಕ್ಕಾಪಟ್ಟೆ ಮಸ್ತ್ ಐತಿ, ಪ್ಯಾಟರ್ನ್ ಚಂದ ಐತಿ. ನೀವು ಇಲ್ಲಿ ನೋಡಿದ್ರೆ ಗೊತ್ತಾಗತ್ತೆ. ಅದಕ್ಕೆ ಹಾಗಾಗಿ ನಾನು ಅದೊಂದು ಸೀರೆ ಪೂರ್ತಿ ಓಪನ್ ಮಾಡಿ ತೋರಿಸಿದ್ದು ಆ ಥರ ಐತಿ ಪಿಂಕ್ ಕಲರ್. ಆಮೇಲೆ ನಾವು ಸ್ಕೈ ಬ್ಲೂ ಅಂತ ಕರಿತೀವಲ್ಲ, ಈ ಕಲರ್ ಸೂಪರ್ ಆಗೈತೆ ಸ್ಕೈ ಬ್ಲೂ ಕಲರ್. ಆಮೇಲೆ ಕಲರ್ ಒಂಚೂರು ವೇರಿಯೇಷನ್ ಇಲ್ಲ, ವಿಡಿಯೋದಾಗ ಏನು ಕಾಣ್ಸಕತ್ತೈತೆ ಕಲರ್ ರಿಯಲ್ ಆಗಿ ಸೇಮ್ ಟು ಸೇಮ್ ಐತಿ ಕಲರು, ಒಂಚೂರು ಒಂಚೂರು ಡಿಫ್ರೆನ್ಸ್ ಇಲ್ಲ. ಹಾಗಾಗಿ ನಾನು ಡೇ ಟೈಮು ನ್ಯಾಚುರಲ್ ಬೆಳಕು ಇರೋ ಕಡೆನ ಮಾ ವಿಡಿಯೋನ ಮಾಡಿರ್ತೀನಿ. ಎಷ್ಟೋ ಜನ ಕಲರ್ ವೇರಿಯೇಷನ್ ಆಗಿರ್ತೈತಿ ಫೋಟೋದಾಗ ಅಂತ ಹೇಳ್ತೀರಿ. ಹಾಗಾಗಿ ನಾನು ಫೋಟೋ ಪಿಕ್ ಶೇರ್ ಮಾಡಿದ್ರು ಕೂಡ ವಾಟ್ಸಪ್ ಒಳಗೆ ನ್ಯಾಚುರಲ್ ಬೆಳಕಿಗೆ ಹಾಕಿಬಿಟ್ಟು ನಾನು ಫೋಟೋ ತೆಗೆದಿರ್ತೀನಿ, ನೋಡ್ತಿರ್ಬೋದು. ಸೂಪರಾಗೈತಿ ಕಲರ್, ಸೇಮ್ ಟು ಸೇಮ್, ಒಂಚೂರು ಚೇಂಜ್ ಇಲ್ಲ ಕಲರ್ಸ್. ನಾಲ್ಕು ಕಲರ್ ಹೋಗಿದೆ, ಈ ನಾಲ್ಕು ಕಲರ್ ಐತ್ರಿ. ಪಿಂಕ್, ಬಾಟಲ್ ಗ್ರೀನ್, ಆಮೇಲೆ ಸ್ಕೈ ಬ್ಲೂ, ಇದು ಎರಡು ಕಲರ್ ಐತಿ ನೋಡ್ರಿ, ನೋಡ್ಕೊಂಬಿಡ್ರಿ. ಸ್ಕೈ ಬ್ಲೂ, ಪಿಂಕ್ ಕಲರ್ ಇಲ್ಲ, ಅದು ಇನ್ನು ಫೋರ್ ಕಲರ್ಸ್ ಮಾತ್ರ ಇರೋದು. ಇದೊಂದು ಬಾಟಲ್ ಗ್ರೀನ್ ಸೂಪರಾಗಿ ಕಾಣುತ್ತೆ ನೋಡ್ರಿ, ವೇರ್ ಮಾಡಿದ್ರೆ ಸಖತ್ತೈತಿ ಸೀರೆ. ಇದೊಂದು ಕಲರು. ನೆಕ್ಸ್ಟು ಈ ಗ್ರೀನ್ ಕಲರ್ ಒಂದು ನಾಲ್ಕು ಕಲರ್ಸ್ ಐತಿ ಇದ್ರೊಳಗೆ. ಬೇಗ ಬೇಗ ಬುಕ್ ಮಾಡ್ಕೊಳ್ರಿ, ಅಲ್ಲಿ ಸೇಲ್ ಐತಿ. ಇದು ಎರಡು ಇನ್ನೊಂದು ಸ್ಟಾಕ್ ತರ್ಸಾಕತ್ತೀನಿ. ಇವು ಕಲರ್ಸ್ ಯಾರ್ಯಾರು ಬೇಕಾದ್ರೆ ತೊಗೊಳ್ರಿ. ನೆಕ್ಸ್ಟ್ ಇದ್ರೊಳಗೆ ಇನ್ನು ಬೇರೆ ಪ್ಯಾಟರ್ನ್ ಒಳಗೆ ಎರಡು ಸೀ ಅದ್ರಾಗ ಒಂದು ಮೂರು ಸೀರೆ ಐತಿ, ಅದನ್ನ ತೋರಿಸ್ಬಿಡ್ತೀನಿ. ಅದು ಬೇಕಂದ್ರೆ, ಯಾಕಂದ್ರೆ ನಾನು ಯೂಟ್ಯೂಬು ಲಾಗ್ನಾಗ ಶೇರ್ ಮಾಡೀನಿ, ಅಲ್ಲಿ ನೋಡ್ತಾ ಇರೋರು ಇಲ್ಲಿ ನೋಡೇ ನೋಡ್ತಾರೆ ಅಂತೇಳಿ ಅದನ್ನು ಕೂಡ ತೋ ಶೇರ್ ಮಾಡ್ಕೊತೀನಿ ನಿಮ್ಮ ಜೊತೆಗೆ. ಇದು ರಿಯಲಾಗಿ ತೊಗೊಂಡಾಗ ನೋಡಿದಾಗ ಈ ಸಿಕ್ಕಾಪಟ್ಟೆ ಇಷ್ಟಪಟ್ಟಿದ್ರು ಈ ಸೀರೆನ, ಭಾರಿ ಮಸ್ತ್ ಐತ್ರಿ. ಇದು ಪಾಚಿ ಗ್ರೀನ್ ಅಂತ ಬರುತ್ತಲ್ಲ, ಆ ಗ್ರೀನ್, ಪಾಚಿ ಗ್ರೀನ್, ಬಾಟಲ್ ಗ್ರೀನ್ ಅಲ್ಲ. ಬಾಟಲ್ ಗ್ರೀನಿಗೂ ಪಾಚಿ ಗ್ರೀನಿಗೂ ಭಾಳ ವ್ಯತ್ಯಾಸ ಇದೆ ಇಲ್ಲಿ ನೋಡ್ರಿ. ಇದು ಬಾಟಲ್ ಗ್ರೀನ್ ಹಾಕೊಂಡಿರೋದು, ಇದು ಪಾಚಿ ಗ್ರೀನ್. ಇದಕ್ಕೆ ಕ್ರೀಮ್ ಕಲರ್ ಕಾಂಬಿನೇಷನ್ ಐತ್ರಿ. ಡಾಟ್ ಬುಟ್ಟ ಬುಟ್ಟ ಐತಿ, ಫುಲ್ ಸಣ್ಣ ಡಾಟ್ ಡಾಟ್ ಬಿಂದಿ ಬಾರ್ಡ್ರ್ ಅಂತೀವಲ್ಲ ಆ ಥರ ಐತಿ. Big border, blouse same to same ಹಿಂಗೆ ಬರುತ್ತಾ, ಸ್ಲೀವ್ಸಿಗೆ ಇದೇ ವರ್ಕ್ ಬರ್ತೈತಿ. ಆಮೇಲೆ ಬ್ಲೌಸ್ ಪೀಸ್ ಇದೇ ಕಲರ್. ಆಮೇಲೆ ಪಲ್ಲು ಗ್ರ್ಯಾಂಡಾಗಿ ಲೈನ್ಸ್ ಪಲ್ಲು ಐತಿ, ಸಿಕ್ಕಾಪಟ್ಟೆ ಮಸ್ತ್ ಐತಿ. ಇದು ಬೇಕಾದ್ರೆ ತೊಗೋಬೋದು. ಕ್ವಾಲಿಟಿ ಅಂತೂ ಭಾಳ ಭಾಳ ಮಸ್ತ್ ಅದಾವು ಸೀರೆಗಳದ್ದು. ನೆಕ್ಸ್ಟ್ ಸ್ನೇಹಿತರೆ, ಒಂದೇ ಒಂದು ಆರೆಂಜಲ್ಲಿ ಒಂದೇ ಒಂದು ಕಲರ್ ಉಳ್ದೈತಿ, ಅದು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಎಲ್ಲ ಖಾಲಿ ಆಗ್ಬಿಡ್ತದೆ ಅದು. ನಮಗೆ ನನಗೆ ವಾಟ್ಸಪ್ಪಲ್ಲಿ ನೋಡಿಬಿಟ್ಟು ಜಾಸ್ತಿ ಬುಕ್ ಆಗೋದು, ಹಾಗಾಗಿ ನೋಡಿರಿ ಅಲ್ಲೇ ಕಸ್ಟಮರ್ಸ್ ಜಾಸ್ತಿ ಜನ ಇದ್ದಾರೆ. ಇದೊಂದು ಉಳ್ದೈತೆ ಆರೆಂಜಲ್ಲಿ. ಇದು ಆರೆಂಜಿಗೆ ಕಾಫಿ ಕಲರ್ ಅಲ್ರಿ, ಒಂಥರ ಬ್ರೌನ್ ಕಲರ್ ಕಾಂಬಿನೇಷನ್. ವೈನ ಅಲ್ಲ ಇದು, ಪರ್ಪಲ್ ಕೂಡ ಅಲ್ಲ, ಇದೊಂಥರ ಡಿಫ್ರೆಂಟ್ ಕಲರ್ ಕಾಂಬಿನೇಷನ್ ಇರೋದು. ಇದು ಬಾರ್ಡ್ರು ಈ ರೀತಿ ಐತಿ, ಪಿಕಾಕ್ ಡಿಸೈನ್ ಐತ್ರಿ. ಇದೇನಾದರೂ ಇಷ್ಟ ಆದ್ರೆ ಯಾರಿಗಾದರೂ ಇದನ್ನು ಕೂಡ ನೀವು ತಗೋಬೋದು. Thank you.
ಎಷ್ಟು ಮಳೆ ಬಂತ್ರಿ ನೋಡ್ರಿ. ಟೈಮ್ ಕರೆಕ್ಟ್ ಒಂಬತ್ತುವರೆ ಆಯ್ತು. ಮಳೆ ಎಲ್ಲ ಸಂಪ ನಿಂತೈತೆ ನೋಡ್ರಿ. ನೋಡ್ತಪ್ಪ, ಮಳೆ ಎಲ್ಲ ನಿಂತು ನಿಂತ ಮೇಲೆ ಪೂ ನಾವು ಪೂಜೆ ಮಾಡಿದ್ವಿ. ಅಮಾವಾಸ್ಯೆ ಅಲ್ರಿ, ಪೂಜೆ ಮಾಡಿ ಲಿಂಬು ಮತ್ತು ಮೆಣಸಿನ್ಕಾಯಿ ಕಟ್ಟಿದ್ವಿ, ನೆದರಾಗಬಾರ್ದು ಅಂತೇಳಿ. ಚಂದ ಸಣ್ಣ ಹಾರ ತಂದೇನ್ರಿ. ಇದು ನೀಟ್ ಹಾಕ ಹಿಂಗೆ ಹಾಕಿದ್ರೆ ಫೋಟೋ ಜೊತೆಗೆ ವೇಟ್ ಆಗಿ ಬಿದ್ದು ಬಿಡ್ತೈತಿ. ಹಾಗಾಗಿ ನಿಲ್ಸಿರಿನ ದೊಡ್ಡ ಹಾರ ಐತೆ ಎಲ್ಲ ಹಾಕಿದ್ರೆ ದನಗಳು ಜಗ್ಗಾಡ್ತಾವಂತ ಹಾಕಿಲ್ರಿ. ಬೆಳಗ್ಗೆ ಹಾಕ್ತೀನಿ ದೊಡ್ಡ ಹಾರನ. ಅಮಾವಾಸ್ಯೆ ಪೂಜೆ ಮುಗೀತ್ರಿ. ಮಳೆ ಸಿಕ್ಕಾಪಟ್ಟೆ ಆಯ್ತು ಅಂತ ವ್ಯಾಪಾರ ಏನಾಗಲಿಲ್ಲ. ಸಂಜೆ ಮಟ್ಟ ಆದಟ್ಟು ಮಾಡಿದ್ವಿ. ಇನ್ನು ಮನೆ ಕಡೆ ಹೋಗುಣ್ರಿ. ಇಲ್ಲಿ ಬಸ್ ಸ್ಟ್ಯಾಂಡ್ ಅದಾರಿ, ಕಿರಿಕಿರಿ ಇರ್ತದ ಅವ್ರದ್ದು ಇವ್ರದ್ದು. ತೋರ್ಸ್ಕೊಂಬಿಟ್ಟೆ. ತೋರ್ಸ್ಕೊಂಡು ಕ್ಯಾಶ್ ಹೆಂಗೆ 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 ಒಟ್ಟು ಮಸ್ತ್ ಪೂಜೆ ಮಾಡ್ಬೇಕಂತ ಬಂದಿದ್ವಿ. ಮತ್ತು ಮಳೆ ಬಂದ್ರೆ ಏನು ಮಾಡೋಕ್ಕಾಗಲ್ಲ ರೀ. ಹಂಗಾಗಿ ಸಿಂಪಲ್ಲಾಗಿ ಪೂಜೆ ಮಾಡ್ಕೊಂಡು ಮನೆಗೆ ಹೋಗ್ಬೇಕ್ರಿ.
ಈಗ ನೋಡ್ರಿ, ಇವತ್ತು ಅಮಾವಾಸ್ಯೆ ಪ್ರಯುಕ್ತ ಮನೆಯೊಳಗೆ ಸ್ವೀಟ್, ಬಸ್ತಿರೋ ಶಾವಿಗೆ, ಬೆಲ್ಲ, ಹಾಲು. ಹಾಲು ಅಯ್ಯೋ
ಲೇ ಸೋಗ್ಲಾಡಿ
ಸೋಂದ್ರೆ ಹಂಗೆ ಅನ್ಕೊಳೋದು, ಹಿಂಗೆ ಹಾಕೊಳೋದು. ನಾನು
ಬಂದರೆ ಮನೆಗೆ ಮಳೆ ತೋರಿಸ್ಕೊಂತು ಬಿಸಿ ಬಿಸಿ ಶಾವಿಗೆ, ಹಾಲು ಮತ್ತು ಬೆಲ್ಲ. ಎಷ್ಟೋ ದಿನ ಆಯ್ತು ತಿಂದ ಏನು ಮಾಡಲಿ ಅಂತ ಪ್ರಶ್ನೆ ಕೇಳಿದಿರುತ್ತಲ್ಲ ದಿನ, ಇದನ್ನ ಮಾಡಂತ ಹೇಳಿದ್ವಿ, ಮಾಡ್ಯಾಳು ಅಂತ ಜೋಡಿ ಶಿಲ್ಪ.
ರೈಸ್ ಬೇರೆ, ಅದನ್ನ ಬಗಾರ.
ಬಗಾರ್ ರೈಸ್ ಮಾಡಿದ್ವಿ. ಬಗಾರ್ ರೈಸ್ ಮಾಡ ಅಂತ್ರಿ ತಿನ್ನುನ್ರಿ. ಮಳೆ ಎಲ್ಲೆಲ್ಲ ಆಗೈತಿ ಕಮೆಂಟ್ ಮಾಡಿರಿ. ಶಿಸ್ತು ಮಳೆ ಹೊಡಿತ್ ಬಿಡ್ರಿ ಒಂದು ತಾಸು. ಇಲ್ಲಂಗ ಶಿಲ್ಪ ಗಟ್ರ ದಬ್ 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 ಬರತ್ತಿದೆ.
ಹ್ಞೂ ಸೌಂಡ್ ಇಲ್ಲ ನಮ್ಮನ್ನ ಮಳೆಯದ.
ಹ್ಞೂ ಅನ್ಕೊಂಡಿದ್ದಲ್ಲ ಇವತ್ತು ಮಳೆ ಬರ್ತಂತೇಳಿ.
ಹ್ಞೂ.
ನಾನು ಎಷ್ಟೊಂದು ಪಾಪ ಬಟ್ಟೆ ಒಗ್ದಾಕೈತಿ ಜಾಗ ಇಲ್ಲಾರ್ದಂಗೆ ಒಣಗಲೇ ಇಲ್ಲ ಅವು.